ಮಾನವನ ಜೀವನದ ಹಾದಿ ಅವನ ಹಸ್ತರೇಖೆಯಲ್ಲಿ ಬರೆದಿಡುವುದು ಎಂಬ ನಂಬಿಕೆ ಶತಮಾನಗಳಿಂದಲೂ ಇದೆ. ಆದರೆ ನಿಜವಾದ ರಹಸ್ಯವು ಆ ಗೆರೆಗಳ ಆಚೆ ಅಗೋಚರ ಲೋಕದಲ್ಲಿ ಅಡಗಿದೆ. ನಮ್ಮ ಜೀವನದ ನಾಟಕವನ್ನು ನಿರ್ದೇಶಿಸುವ ಸೂಕ್ಷ್ಮ ಶಕ್ತಿಗಳು ಮತ್ತು ಆಧ್ಯಾತ್ಮಿಕ ಪ್ರವಾಹಗಳ ಬಗ್ಗೆ ಈ ಯಾತ್ರೆಯಲ್ಲಿ ನಾವು ತಿಳಿದುಕೊಳ್ಳಲಿದ್ದೇವೆ. ಅನೇಕ ವರ್ಷಗಳ ಕಾಲ ನನ್ನ ಭವಿಷ್ಯವು ನನ್ನ ಹಸ್ತರೇಖೆಗಳಲ್ಲಿ ಮಾತ್ರ ಬರೆದಿಡಲ್ಪಟ್ಟಿದೆ ಎಂದು ನಾನು ನಂಬಿದ್ದೆ. ಆದರೆ ನಂತರ ಅದಕ್ಕೂ ಮಿಗಿಲಾದ ಒಂದು ಗಹನ ಸತ್ಯವನ್ನು ಅರಿತುಕೊಂಡೆ. ನಮ್ಮ ಜೀವನವನ್ನು ರೂಪಿಸುವ ನಮಗೆ ಕಾಣಿಸದ ಸೂಕ್ಷ್ಮ ಶಕ್ತಿಗಳು, ಆಧ್ಯಾತ್ಮಿಕ ಪ್ರವಾಹಗಳು ಇವೆ. ಇವು ನಮ್ಮ ಅನುಭವಗಳನ್ನು, ಭಾಗ್ಯವನ್ನು ನಮ್ಮ ಊಹೆಗೂ ಮೀರಿದ ರೀತಿಯಲ್ಲಿ ನಿರ್ದೇಶಿಸುತ್ತವೆ. ಈ ಗೂಢವಾದ ಆದರೆ ಸರ್ವಶಕ್ತಿಯುತವಾದ ಶಕ್ತಿಗಳ ರಹಸ್ಯವನ್ನು ಅನ್ವೇಷಿಸಲು ನನ್ನೊಂದಿಗೆ ಸಾಗಿರಿ. ಈ ಶಕ್ತಿಯ ಪ್ರವಾಹಗಳು ಹೇಗೆ ನಮ್ಮ ಜೀವನದ ಘಟನೆಗಳನ್ನು ಸೃಷ್ಟಿಸುತ್ತವೆ, ಹೇಗೆ ನಮ್ಮ ಭಾಗ್ಯದ ಹಾದಿಯನ್ನು ರೂಪಿಸುತ್ತವೆ ಎಂಬುದನ್ನು ನೋಡೋಣ. ಇದು ಕೇವಲ ಹಸ್ತರೇಖೆಯ ವಿಜ್ಞಾನವಲ್ಲ, ಇದು ಬ್ರಹ್ಮಾಂಡದ ಶಕ್ತಿಗಳೊಂದಿಗೆ ನಮ್ಮ ಸಂಪರ್ಕದ ಕಥೆ. ನಮ್ಮೆಲ್ಲರ ಜೀವನವನ್ನು ಮಾರ್ಗದರ್ಶನ ಮಾಡುತ್ತಿರುವ ಈ ಸಾರ್ವಕಾಲಿಕ ಸತ್ಯದ ಬೆಳಕಿನಲ್ಲಿ ನಡೆಯಲು ಕಲಿಯೋಣ. ಹಸ್ತರೇಖೆಯಾಚೆಗೆ ಹೋಗಿ ನಿಮ್ಮ ನಿಜವಾದ niyati ಯ ಗುಪ್ತ ಮಾರ್ಗವನ್ನು ಅನ್ವೇಷಿಸಿ.